ಸ್ನೇಹಿತರೆ, ಎಲ್ಲರ ಅಮ್ಮಂದಿರು ಕೂಡ ತಾವೊಂದು ಸ್ವಂತ ಮನೆ ಕಟ್ಟಬೇಕು ಎನ್ನುವುದು ಎಲ್ಲರ ಅಮ್ಮಂದಿರ ಡ್ರೀಮ್ ಆಗಿಬಿಟ್ಟಿದೆ. ಹಾಗಾಗಿ ಒಂದೊಳ್ಳೆ ಪ್ಲ್ಯಾನನ್ನು ತಿಳ್ಕೊಳ್ಬೋದು. ನೋಡಿ, ಎಕ್ಸ್ಟೀರಿಯರ್ ಪ್ಲ್ಯಾನಿಂಗ್ ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಡಿಸೈನ್ ಮಾಡಿದ್ದಾರಂತ. ಹಾಗೆ ಪ್ರಧಾನ ಬಾಗಿಲ ಚೌಕಟ್ಟು ಹತ್ರ ನೋಡಿ ಸ್ವಲ್ಪ ಮಿಸ್ಟೇಕ್ಗಳಾಗಿವೆ. ಪ್ರಧಾನ ಬಾಗಿಲ ಚೌಕಟ್ಟು ಮತ್ತು ಕಿಟಕಿ ಚೌಕಟ್ಟು ಹತ್ರ ಗ್ರನೈಟಿಂದ ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಡಿಸೈನ್ ಮಾಡಿದ್ದಾರೆ. ಪ್ರಧಾನ ಬಾಗಿಲು ಚೌಕಟ್ಟು ಹತ್ರ ಮೂರು ಸೈಡು ಬಂದಿದ್ರೆ ಎಷ್ಟು ಪರ್ಫೆಕ್ಟಾಗಿ ಬಂದಿರೋದು. ಹಾಗೆ ವಿಂಡೋ ಸೈಡ್ಗೂ ಅಷ್ಟೇ ನಾಲ್ಕು ಸೈಡ್ಗೂ ಬಂದಿದ್ರೆ ಇನ್ನೂ ಪರ್ಫೆಕ್ಟಾಗಿ ಡಿಸೈನ್ ಆಗಿ ಕಾಣ್ತಾ ಇರ್ತಿತ್ತು. ಇದೊಂದು ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಳ್ತಿದ್ದೀರಾ ಅಂತಂದರೆ ಗೋಡೆ ತಗೊಳ್ಳುವಾಗಲೇ ಪ್ರಧಾನ ಬಾಗಿಲ ಚೌಕಟ್ಟು ಎರಡೂ ಕಡೆಗೂ ಅಡ್ಡಗೋಡೆ ಬಂದಿರೋ ಥರ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಈ ಥರ ಗ್ರನೈಟಿಂದ ಡಿಸೈನ್ ಮಾಡ್ಕೊಳ್ಬೋದು. ಹಾಗೆ ಒಳಗಡೆ ಬಂದಾಗ ನೋಡಿ ಫಸ್ಟ್ ಹಾಲ್ ನೋಡಿ ಯಾವ ರೀತಿ ಡಿಸೈನ್ ಆಗಿ ಪಿ ಯು ಪಿ ಸೀಲಿಂಗ್ ಮಾಡಿದ್ದಾರಂತ. ಹಾಲ್ ಮತ್ತು ಡೈನಿಂಗ್ ಏರಿಯಾ ಓಪನ್ ಪ್ಲೇಸಸ್ ಸಿಗೋ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂಥದ್ದು. ಹಾಲ್ನಲ್ಲಿ ನೋಡಿ ಸ್ಕ್ವೇರಲ್ಲಿ ಪಿ ಯು ಪಿ ಸೀಲಿಂಗನ್ನು ಮಾಡಿರುವಂಥದ್ದು. ಈ ಕಾರ್ನರಲ್ಲಿ ನೋಡಿ ಇಲ್ಲಿ ಟಿ ವಿ ಯೂನಿಟ್ ಬರುತ್ತೆ. ಹಾಗೆ ಇದು ನೋಡಿ ಹಾಲ್ನಲ್ಲಿ ನೋಡಿ ಒಂದು ದೊಡ್ಡ ವಿಂಡೋ ಇದೆ. ವಿಂಡೋನ ಸುತ್ತಲೂ ನೋಡಿ ಯಾವ ರೀತಿ ಗ್ರನೈಟಿಂದ ಡಿಸೈನ್ ಮಾಡಿದ್ದಾರಂತ. ಹಾಗೆ ಹಾಲ್ನಿಂದನೇ ಈ ಕಡೆ ನೋಡಿ ಒಂದು ಬೆಡ್ರೂಮ್ ಸಿಗುತ್ತೆ. ಈ ಬೆಡ್ರೂಮಲ್ಲಿ ನೋಡಿ ವಾರ್ಡ್ರೂಬ್ ಮಾಡೋದಕ್ಕೆ ಗ್ರನೈಟಿಂದ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಇದಕ್ಕೆ ಪ್ಲೈವುಡ್ಡಿಂದ ಡೋರ್ಗಳನ್ನು ಮಾಡುವಂತಹದ್ದು. ಹಾಗೆ ನೋಡಿ ಬೆಡ್ರೂಮಲ್ಲಿ ನೋಡಿ ತುಂಬ ಸಿಂಪಲ್ ಆಗಿರುವಂತಹ ಪಿ ಯು ಪಿ ಸೀಲಿಂಗನ್ನು ಸೆಲೆಕ್ಟ್ ಮಾಡಿರುವಂತಹದ್ದು. ಹಾಗೆ ರೂಮಲ್ಲಿ ಎರಡು ವಿಂಡೋ ಕೂಡ ಇಟ್ಟಿರುವಂತಹದ್ದು, ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರುವಂಥದ್ದು. ಹಾಗೆ ನೋಡಿ ಇಲ್ಲಿ ರ್ಯಾಕ್ಸ್ ಮೇಲ್ಗಡೆ ಸ್ಟೋರೇಜ್ ಮಾಡೋದಕ್ಕೂ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇದಕ್ಕೆ ಪ್ಲೈವುಡ್ ಇಂದ ಡೋರ್ಸ್ಗಳು ಬರುವಂತಹದ್ದು. ಹಾಗೆ ನೋಡಿ ಈ ವಾರ್ಡ್ರೂಬ್ ನೋಡಿ ಯಾವ ರೀತಿ ಗ್ರನೈಟ್ ಇಂದ ಸ್ಟೆಪ್ಗಳನ್ನು ಇಟ್ಟಿದ್ದಾರಂತ. ಹಾಗೆ ನೋಡಿ ಹಾಲ್ನಲ್ಲಿ ನೋಡಿ ಪೂಜಾ ರೂಮ್ ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರಂತ. ಈ ಚೌಕಟ್ ಸುತ್ತಲೂ ಕೂಡ ಗ್ರಾನೈಟ್ ಇಂದ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಈ ದೇವ್ರ ಕೋಣೆಯ ಡೋರ್ಸ್ಗಳಿಗೆ ನೋಡಿ ಸ್ಪ್ರೇ ಪೇಂಟಿಂಗ್ ಮಾಡ್ತಾ ಇರುವಂತಹದ್ದು. ಸ್ಪ್ರೇ ಪೇಂಟಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೂಡ ಬರುತ್ತೆ. ಹಾಗೆ ನೋಡಿ ಸ್ಪ್ರೇ ಪೇಂಟಿಂಗ್ ಮಾಡುವಾಗ ಸ್ವಲ್ಪ ದೂರದಿಂದ ಸ್ಪ್ರೇ ಮಾಡೋದ್ರಿಂದ ಕ್ಲಿಯರ್ ಆಗಿ ಫಿನಿಶಿಂಗ್ ಬರುತ್ತೆ. ನೋಡಿ ಎಷ್ಟೊಂದು ಪರ್ಫೆಕ್ಟ್ ಆಗಿ ಡಿಸೈನ್ ಸ್ಪ್ರೇ ಮಾಡಿರುವಂತಹದ್ದು. ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ ಪೂಜಾ ರೂಮ್ ಈ ಕಡೆ ನೋಡಿ ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾದಲ್ಲಿ ನೋಡಿ ಸೀಲಿಂಗ್ ಸಿಂಪಲ್ ಆಗಿ ಇದಕ್ಕೂ ಕೂಡ ಪಿ ಯು ಪಿ ಸೀಲಿಂಗ್ ಮಾಡಿರುವಂತಹದ್ದು. ಹಾಗೆ ಈ ಸೈಡ್ ಕಿಚನ್ ಕೂಡ ಇದೆ. ಕಿಚನ್, ಡೈನಿಂಗ್ ಹಾಲ್ ಎಲ್ಲ ಓಪನ್ ಏರಿಯಾದಲ್ಲಿ ಮಾಡಿರುವಂತಹದ್ದು. ಕಿಚನ್ ಕೂಡ ನೋಡಿ ಎಲ್ ಶೇಪಲ್ಲಿ ತಗೊಂಡಿರುವಂತಹದ್ದು.
ಕಿಚನ್ ಏರಿಯಾದಲ್ಲೂ ಸೀಟ್ ಔಟಲ್ಲಿ ಯಾವ ರೀತಿ ಟೈಲ್ಸನ್ನು ಹಾಕಿದ್ದಾರೋ ಅದನ್ನೇ ಸೆಲೆಕ್ಟ್ ಮಾಡಿರುವಂಥದ್ದು. ಹಾಗೆ ಈ ಕಡೆ ನೋಡಿ store room, kitchen store room ಕೂಡ ಮಾಡಿರುವಂಥದ್ದು. ಇದಕ್ಕೆ ಗ್ರಾನೈಟಿಂದ ಸ್ಟೆಪ್ಗಳನ್ನು ಇಟ್ಟಿರುವಂಥದ್ದು. ಇದರ ಮೇಲ್ಗಡೆ ನೋಡಿ ಸ್ಟೋರೇಜ್ ಮಾಡುವುದಕ್ಕೂ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಈ ಡೈನಿಂಗಿಂದ ಇಲ್ಲೊಂದು ಬೆಡ್ರೂಮ್ ಸಿಗತ್ತೆ. ನೋಡಿ ಬೆಡ್ರೂಮ್ ಯಾವ ರೀತಿ ಇದೆ ಅಂತ. ಈ ಕಡೆ ನೋಡಿ ಇಲ್ಲೊಂದು ಡೈಲಿ ಯೂಸ್ ಮಾಡುವಂತಹ ಬಟ್ಟೆಗಳನ್ನು ಇಡುವುದಕ್ಕೆ ವಾರ್ಡ್ರೋಬ್ ಮಾಡುವುದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರುವಂತಹದ್ದು. ಹಾಗೆ ಈ ರೂಮಲ್ಲಿ ಕೂಡ ಎರಡು ವಿಂಡೋ ಇಟ್ಟಿರುವಂತಹದ್ದು. ವಿಂಡೋ ಕೂಡ ತುಂಬ ಸಿಂಪಲ್ ಆಗಿ ಡಿಸೈನನ್ನು ಸೆಲೆಕ್ಟ್ ಮಾಡಿರುವಂತಹದ್ದು. ಈ ರೂಮಲ್ಲಿ ನೋಡಿ ತುಂಬ ಚಿಕ್ಕದಾದಂತಹ ಪಿ ಯು ಪಿ ಸೀಲಿಂಗನ್ನು ಮಾಡಿರುವಂತಹದ್ದು. ಮಧ್ಯದಲ್ಲಿ ಮಾತ್ರ ceiling P U P ceiling ಮಾಡಿದ್ರಿಂದ ಖರ್ಚು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ಇಲ್ಲಿ ಮೇಲ್ಗಡೆ ಕೂಡ ಸ್ಟೋರೇಜ್ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಇಲ್ಲೂ ಕೂಡ ವಾರ್ಡ್ರೋಬ್ ಇಟ್ಟಿದ್ದಾರೆ. ನೋಡಿ ಯಾವ ರೀತಿ ಗ್ರಾನೈಟಿಂದ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು ಅಂತ. ಇದಕ್ಕೆ ಕೂಡ ಪ್ಲೈವುಡ್ ಡೋರ್ಸ್ಗಳನ್ನು ಹಾಕುವಂಥದ್ದು. ಹಾಗೆ ಈ ರೂಮ್ಗೆ ಅಟ್ಯಾಚ್ ಆಗಿ ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ನೋಡಿ ಯಾವ ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಡಿಸೈನ್ ಆಗಿ ಸೆಲೆಕ್ಟ್ ಮಾಡಿರುವಂಥ ತುಂಬಾ ಸಿಂಪಲ್ ಆಗಿ ಇದೆ ಕೂಡ. ಈ ಬಾತ್ರೂಮಲ್ಲಿ ಕೂಡ ಚಿಕ್ಕ ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ನೋಡಿ ಇಲ್ಲಿ ಹೊರಗಡೆ ಹೋಗೋದಕ್ಕೆ ಡೈನಿಂಗ್ ಏರಿಯಾದಿಂದ ಡೋರನ್ನು ಇಟ್ಟಿರುವಂತಹದ್ದು. ಹಾಗೆ ನೋಡಿ ಡೈನಿಂಗಿಂದ ಈ ಕಡೆ ಇಲ್ಲೊಂದು ಯುಟಿಲಿಟಿ ಏರಿಯಾ ಟೈಪಲ್ಲಿದೆ. ಇಲ್ಲಿ ವಾಷಿಂಗ್ ಮಷಿನ್ ಕೂಡ ಇಟ್ಕೊಳ್ಳೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂಥದ್ದು. ಹಾಗೆ ಇದಕ್ಕೆ ಅಟ್ಯಾಚ್ ಆಗಿ ಒಂದು ವಾಶ್ರೂಮ್ ಕೂಡ ಇಟ್ಟಿರುವಂಥದ್ದು. ಈ ವಾಶ್ರೂಮ್ ನೋಡಿ ವೈಟ್ ಆ್ಯಂಡ್ ಗ್ರೇ ಶೇಡಲ್ಲಿ ಟೈಲ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ. ಮೇಲ್ಗಡೆ ಸುತ್ತಲೂ ಕೂಡ ಬ್ಲ್ಯಾಕ್ ಗ್ರಾನೈಟಿಂದ ಪಟ್ಟಿಯನ್ನು ಇಟ್ಟಿರುವಂಥದ್ದು. ನೋಡಿ ಇಲ್ಲಿ ಟಾಯ್ಲೆಟ್ ಬರುವಂಥದ್ದು. ಈ ವಾಶ್ರೂಮ್ ಏರಿಯಾ ನೋಡಿ ಸ್ಕ್ವೇರಲ್ಲಿ ತಗೊಂಡಿರುವಂಥದ್ದು. ಹಾಗೆ ನೋಡಿ ಈಗ ನೋಡಿದಂತಹ ಪ್ಲ್ಯಾನಿಂಗ್ಗಳನ್ನು ನಿಮಗೆ ಇಷ್ಟವಾದ ಪ್ಲ್ಯಾನಿಂಗನ್ನು ಆಯ್ಕೆ ಮಾಡಿಕೊಂಡು ಅಮ್ಮನ ಡ್ರೀಮ್ ಹೌಸನ್ನು ನಿರ್ಮಿಸಿಕೊಳ್ಳಬಹುದು.
ಹಾಗೆ ಸ್ನೇಹಿತರೆ, ಬಾಡಿಗೆ ಮನೆಯಿಂದ ದೂರ ಉಳಿಬೇಕಂದ್ರೆ ಹೊಸ ಮನೆ ಕಟ್ಟಲೇಬೇಕು. ಹಾಗೆ.
ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.